அதை பார்த்து ஜனங்க கலாட்டா செஞ்சுட்டு இருக்காங்க.
Think Kabzaa is a good film.
Okay.
Here it, it will uh, it, people will see it as a comedy film.
Okay, okay.
It's a total failure.
Okay.
Then why other uh, state movies won't run here in uh, Kerala like that?
Hmm?
We need more uh, con- convincing stories.
Okay.
You know,
Like realistic.
Realistic.
I- I- if you sh- uh, we came to this movie because there's another reason that I will not tell you in the review. <laughs> I can tell you the person. Okay.
ನಮಸ್ತೆ ಸ್ನೇಹಿತರ, ಈಗ ಕರ್ನಾಟಕದಲ್ಲಿ ಏನಿದ್ರು ಉಪೇಂದ್ರ ಅವ್ರದ್ದೇ ಹವಾ. ಏನಂದ್ರೆ you I movie release ಆಗಿದೆ, ಮಿಶ್ರ ಪ್ರತಿಕ್ರಿಯೆ ಬರ್ತಾ ಇದೆ. ನಾನಿವತ್ತು ಕರ್ನಾಟಕದ ಯಾವ ಥಿಯೇಟ್ರದ್ದು ರಿವ್ಯೂ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಬಟ್ ನಾನಿವತ್ತು ಕೇರಳದಲ್ಲಿದ್ದೀನಿ, ಕೇರಳದ ತ್ರಿಶೂರ್ನಲ್ಲಿದ್ದೀನಿ. ತ್ರಿಶೂರಲ್ಲಿ ನನಗೆ ಒಂದು ಥಿಯೇಟರ್ ಅಂದರೆ ಒಂದು ಮಾಲಲ್ಲಿ you I cinema ಹೋಗ್ತಾ ಇದೆ ಅಂತ ನನಗೆ ವಿಷಯ ಗೊತ್ತಾಯಿತು. ಸೊ ನಾನು ಯಾಕೆ ಆ ಥಿಯೇಟ್ರ್ ಒಳಗೆ ಹೋಗಿ ಕೇರಳಿಗರ ಆ, ಅಭಿಪ್ರಾಯ ಏನಿದೆ, you I cinema ಕೇರಳದಲ್ಲಿ ಹೇಗೆ ಹೋಗ್ತಾ ಇದೆ, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಬೇಕು ಅಂತ ನನಗೆ ಅನ್ನಿಸ್ತು. ಸೊ ನಾನು ಒಂದು ಟಿಕೆಟ್ ತೊಗೊಂಡಿದ್ದೀನಿ ಇನ್ನೂರು ರೂಪಾಯಿ. ನನ್ನ ಜೊತೆಗೆ ನನ್ನ ಕಸಿನು ಇದ್ದಾರೆ. ಸೊ ನಾವೆಲ್ಲ ಇವಾಗ ನಾವು ಆ you I ಮೂವಿನ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಮತ್ತೆ ಯಾಕ್ ತಡ, ಹೋಗೋಣ. ಥಿಯೇಟರ್ ರಿಯಾಕ್ಷನ್ ಹೇಗಿದೆ, ಹಾಗೆ ರಿವ್ಯೂ ಹೇಗಿದೆ ನಾನು ಹೇಳ್ತೀನಿ ನಿಮ್ಗಲ್ಲಿ. ಸೊ ಬನ್ನಿ. ಸೊ ಗೈಸ್, ನೋಡಿದ್ರಲ್ಲ, ಇದು ಆ, ಸೋಬಾ ಸಿಟಿ, ಕೇರಳದ ತ್ರಿಶೂರ್ನಲ್ಲಿರೋ ಸೋಬಾ ಸಿಟಿ ಮಾಲ್ಗೆ ಬಂದಿದ್ದೀನಿ. ಇಲ್ಲಿ ಇರೋದು ಐನಾಕ್ಸು, ಪಿ we are INOX. ಇಲ್ಲಿ ಈ ಥಿಯೇಟರ್ಗೆ ನಾನು ಎಂಟ್ರಿ ಆಗಿದ್ದೀನಿ. ಈಗ you I film release ಆಗುತ್ತೆ, ನೋಡ್ಬೋದು ಇಲ್ಲಿ. ಸೊ ಇವಾಗ ಮೂರು ಐವತ್ತಕ್ಕೆ ಶೋ ಇದೆ. ಈ ಮೂರು ಐವತ್ತು ಶೋಗೆ ನಾನು ಬಂದಿದ್ದೀನಿ. ಸೊ ಆದ್ರೆ ಇಲ್ಲಿ ಇಷ್ಟೊಂದು ಜನ ಇದ್ದಾರಲ್ಲ, ಇವ್ರು ಯಾರು ಯು ಐಗೆ ಬಂದಿಲ್ಲ. ಯು ಐಗೆ ಇನ್ನೂ ಸ್ಟಾರ್ಟ್ ಆಗೋದಕ್ಕೆ ಇಪ್ಪತ್ತು ನಿಮಿಷ ಇದೆ. ನನಗೆ ಸಿಕ್ಕಿರೋದು ಸ್ಕ್ರೀನ್ ನಂಬರ್ ಫೈವ್, ಆ ಟಿಕೆಟ್ದು ಆ ಟಿಕೆಟ್ ಫೈವ್ ನಂಬರ್ ಆಡಿಟೋರಿಯಂ ಅಲ್ಲಿ. ಸೊ ಅಲ್ಲಿದೆ ನೋಡಿ. ನಾನು ಇಪ್ಪತ್ತು ನಿಮಿಷ ಮುಂಚೆ ಬಂದಿದ್ದೀನಿ ಸ್ನೇಹಿತರೆ ಈ ಫಿಲಮ್ ನೋಡೋದಕ್ಕೆ. ಒಂದ್ ಸ್ವಲ್ಪ ಮುಂಚೆನೆ ಹೋಗೋಣ, ರಿವ್ಯೂಸ್ ಎಲ್ಲ ತಗೊಳ್ಳೋಣ ಅಂತ. ಬಟ್ ದುರದೃಷ್ಟಕರ, ನಾನು ಹೇಳೋದು ಬೇಜಾರಾಗ್ಬೋದು, ಕೆಲವ್ರಿಗೆ ಸಿಟ್ಟು ಬರ್ಬೋದು. ಬಟ್ ಇದು ನಾವು ಅರ್ಥ ಮಾಡ್ಕೋಬೇಕು, ಕನ್ನಡದ ಸಿನಿಮಾ ಸಿನಿಮಾ ಕೇರಳದಲ್ಲಿ ಹೇಗೆ ಓಡುತ್ತೆ ಅಂತ. ಸೊ ನಾನಿವಾಗ ಕೇಳಿದಾಗ ಟಿಕೆಟ್ ಕೌಂಟರಲ್ಲಿ ಎಷ್ಟು ಟಿಕೆಟ್ ಇದಾಗಿದೆ ಅಂತ ಅವರು ಹೇಳಿದ್ದು ಜಸ್ಟ್ ಐದು. ಇದು ನೋಡಿ, ಐದನೇ ಆಡಿಟೋರಿಯಮ್. ನಾನು ಇಪ್ಪತ್ತು ನಿಮಿಷದ ಮುಂಚೆ ಕೇಳಿದಾಗ ಅವ್ರು ಹೇಳಿದ್ದು ಐದು ಟಿಕೆಟ್ ಸೇಲ್ ಆಗಿದೆ, ನಿಮ್ದು ಸೇರಿ ಅಂತ. ನಾವು ಮೂರು ಜನ ಬಂದಿದ್ದೀವಿ. ಸೊ ನೋಡ್ಬೋದು, ಈಗ ರಿವ್ಯೂ ನಾನು ಕೊಡ್ತೀನಿ, ಥಿಯೇಟರ್ ರಿವ್ಯೂ ಕೊಡ್ತೀನಿ, ಎಷ್ಟು ಜನ ಹೇಗೆ ಅಂತೆಲ್ಲ. ಸೊ ಇನ್ನು ಒಂದು ನಿಮಿಷ ಇದೆ. ಅದೇ ಐದು ಜನ ಇದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಜೊತೆಗೆ ನಾನು ಐದು.
ಐದು ಜನ ಇದ್ದಾರೆ, ಬಟ್ ಇನ್ನೂ ಶೋ ಸ್ಟಾರ್ಟ್ ಮಾಡ್ತಾರೆ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಾನು ಆಗ್ಲೇ ಕೇಳಿದಾಗ ಐದು ಜನ ಮಿನಿಮಮ್ ಐದು ಟಿಕೆಟ್ ಸೇಲ್ ಆಗಿರ್ಬೇಕು, ನಾವು ಫಿಲಮ್ ತೋರಿಸ್ತೀವಿ ಅಂತ ಹೇಳಿದ್ರು. ಬಟ್ ಈಗ ನೋಡಿದ್ರೆ ಇನ್ನೂ ಫಿಲಮ್ ಸ್ಟಾರ್ಟ್ ಆಗಿಲ್ಲ. ಬಂದ್ರು, ಇವಾಗ ಓಪನ್ ಮಾಡಿದ್ರು. ಸೊ ಇರ್ಲಿ ಆಗೋಣ. ನೋಡಿದ್ರೆ ನಾಲ್ಕೇ ಜನ, ಫುಲ್ ಖಾಲಿ ಖಾಲಿ, ಒಬ್ರು ಇಲ್ಲ. ಫಿಲಮ್ ಇವಾಗ ರಿಲೀಸ್ ಆಗುತ್ತೆ, ಬಟ್ ಒಬ್ರು ಇಲ್ಲ, ನಾಲ್ಕು ಜನ ಬಂದಿದ್ದಾರೆ. ಇದು ಯು ಐ ಸಿನಿಮಾದ್ದು ಶೋ ಮೂರು ಐವತ್ತರದ್ದು. ಸೊ ಈಗ ಫಿಲಮ್ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ. ಆದ್ರೆ ನಾಲ್ಕೇ ಜನ ಇರೋದು ಇಡೀ ಥಿಯೇಟರ್ ಅಲ್ಲಿ. ತುಂಬಾ ಬೇಜಾರಾಯ್ತು. ಬಟ್ ನಾನೊಬ್ನೇ ಯು ಐ ಸಿನಿಮಾನ ಒಂದು ಕುತ್ಕೊಂಡು ಕೇರಳದಲ್ಲಿ ನಮ್ ಕನ್ನಡ ಸಿನಿಮಾ ನೋಡ್ತಾ ಇರೋ ಖುಷಿ ನನಗಿದೆ. ಸೊ ನೋಡೋಣ ಎಷ್ಟ್ ಜನ ಬರ್ತಾರೆ ಅಂತ. ಆದ್ರೆ ಆ ಥಿಯೇಟರ್ ಫಿಲಮ್ ಸ್ಟಾರ್ಟ್ ಆಗೋ ಟೈಮ್ ಅಂತೂ ಆಗಿದೆ. ಆ ಎಷ್ಟ್ ಜನ ಬರ್ತಾರೆ ಏನು ಅಂತ ಮತ್ತೆ ನೋಡ್ಕೊಂಡು ಹೋಗ್ತೀನಿ.
Thank you for choosing P V R INOX for your big screen experience.
but ಕೇರಳದಲ್ಲಿ ತುಂಬಾ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಂಡಿದ್ದೆ ನಾನು you I ಸಿನಿಮಾನ.
Kindly follow the exit routes shown here in case of an emergency.
but ನೋಡ್ಬೋದು ಇಲ್ಲಿ ಖಾಲಿ ಖಾಲಿ ಚೇರ್ಗಳು. ಮತ್ತೊಬ್ರು ಬಂದ್ರು, ಆರು ಜನ ಆಯ್ತು.
Do not panic. Our staff will assist you to the nearest exit.
so ಆರು ಜನ ಇದ್ದಾರೆ ಇವಾಗ. ಅಲ್ಲಿ ನಾಲ್ಕು ಜನ, ನಾನೊಬ್ಬ, ಒಟ್ಟು ಆರು ಜನ ಬಂದಿದೀವಿ.
Child booster seat cushions are available at this cinema.
R ಜನ ಕುತ್ಕೊಂಡು ಥಿಯೇಟರ್ ಅಲ್ಲಿ you I cinema ನೋಡ್ತಾ ಇದೀವಿ.
Please contact the duty manager for assistance.
ಕರ್ನಾಟಕದಲ್ಲಿ ಟಿಕೆಟ್ ಸಿಗ್ತಿಲ್ಲ ಅಂತ ಬೇಜಾರಾಗಿದ್ದಾರೆ. ಅವ್ರು ಯಾರಿಗೆ ಟಿಕೆಟ್ ಸಿಗ್ತಿಲ್ಲ, ಇಲ್ಲಿ ಕೇರಳಕ್ಕೆ ಬರ್ಬೋದು. If you are a full, watch the entire movie. ನಾವು ಫುಲ್ ಅಲ್ಲ ಬುಧವಂತ್ರೆ, ಬಟ್ ನೋಡಿ ಅಲ್ಲಿ ಥಿಯೇಟರ್ ಅಲ್ಲಿ ತುಂಬಾ ಜನ ಇದ್ದಾರೆ. ಬಟ್ ನಾವಿವಾಗ ಕೂತಿರೋ ಥಿಯೇಟರ್ ಅಲ್ಲಿ ಬರೀ ಎಂಟು ಜನ ಇದೀವಿ. Sir, how was the movie? Good.
ഇല്ല, നമ്മളത്രയും വളർന്നിട്ടില്ല, അത് പറഞ്ഞായി.
It's no,
So how was the movie, sir?
It's like
it's like that that movie told you know that what is reality you don't know.
Yeah.
That's all.
that's that's the reality.
Okay. Have you seen my other movies?
If you if you want a, if you want a real interview, say, real review, you have to ask Upendra only.
Yeah, you have to pay. Yeah, you have to watch uh, one more time.
Why you didn't understand anything in the movie?
I only came for Upendra. I want to see what he has done.
Okay. Which movies you have seen uh, earlier about uh, we, uh, of
No, I, I, I actually came to know about him in Kabzaa.
mm.
Kabzaa, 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 Kabzaa.
Kabzaa? Okay. Uh. You have seen Kabzaa?
Yeah,
O- o- only we two watched in theaters,
We are Kabzaa fans.
Uh,
and we have become fans of it.
For Upendra.
Yeah.
Earlier you haven't seen any Upendra movie.
I have seen the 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 part, you know, the super, Super.
Appu one.
Super.
The last climax. Huh?
Yeah, like this it was, right?
Ah.
Ah, okay, okay. And uh, what about this movie?
This movie I have to watch it again, you know.
You have to uh, watch it again.
Ah, like that that guy told, you know, review for review you have to watch it
<laughs> Uh,
You, you have to focus the character.
again.
You have to focus movie.
okay. All all of them same. Uh, you have to you have to watch again then.
We enjoyed. Yeah.
Yeah.
Okay. Thank you, sir.
We all enjoyed.
Huh?
We all enjoyed.
So you you are- you you watch all Upendra movies.
Yeah, I'm uh, from Bangalore. I watch all the Upendra movies. I have seen.
Actually, he is like bigger than everybody.
I can't tell that, but he is also one of the star.
Why? Yeah, yeah.
Ah, yeah, he is also one of the like uh, Shivrajkumar, Sudeep, Darshan.
No, no, because I after I came to know about him, all of uh, them saying are Upendra is like bigger than anything.
Mm. No, all are bigger because you have you have heard about uh, Sudeep and all, right?
No, because
Sudeep, uh, Darshan, Kicha Sudeep.
Sudeep. Ah. Kichcha Sudeep.
Yeah, all are in the same category, like uh, Puneeth Rajkumar.
I mean the uh, the fame he has over there is not here.
Uh, okay. Ah, yeah, that's what.
That's the difference.
That's the difference, and that's the reason why the people are not coming to the theaters.
Yeah, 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 yeah.
Uh, I've seen the only couple of.
Even even if you uh, you think Kabzaa is a good film, here if it will uh, it, people will see it as a comedy film.
Okay. Okay, okay.
It's a total failure.
Okay.
Then why other uh, state movies won't run here in uh, Kerala like that? Huh?
We need more uh, con- convincing stories.
Okay, okay.
You know,
Like realistic.
Realistic. Yeah.
I- I- if you sh- uh, we came to this movie because there's another reason that I will not tell you in the review. <laughs> I can tell you in the person. Okay.
Okay, okay, okay. Uh, but uh, all says that, um, what do you feel about this movie?
Actually, we have come for an, another reason.
Another reason.
That reason I will I will tell you after you off, uh, uh, off the camera.
Uh, but we, we, we expected. We, we can't expose you that.
Okay, okay. It's okay, sir. Thank you.
But
But did you enjoy the movie? Or?
Yeah, yeah, yeah.
Yeah, yeah, yeah. Yeah, we have enjoyed.
You only uh,
Okay. Thank you, thank you, sir. Thank you very much.
your name?
ಹೇಳಿದ್ರಲ್ಲ ಹೇಗಿತ್ತು ಇವರ ರಿವ್ಯೂಗಳು ಅಂತ. ಇಲ್ಲಿ ಕಾಮಿಡಿ ಮೂವಿ ಅಂತೆ ಉಪೇಂದ್ರ. ಓಕೆ, ಯಾಕೆಂದ್ರೆ ಅವರು ಕಾಸು ಕೊಟ್ಟಿರ್ತಾರೆ. ಇನ್ನೊಂದೇನಂದ್ರೆ ನಮ್ಮ ಉಪೇಂದ್ರ ಬಗ್ಗೆ ಅವ್ರಿಗೆ ಅಷ್ಟು ಗೊತ್ತಿರಲ್ಲ. ಸೊ ಇಲ್ಲಿ ಅವರು ಕಬ್ಜಾ ಮೂವಿಯಿಂದ ನಾನು ಉಪೇಂದ್ರ ಅವ್ರನ್ನ ಇಷ್ಟಪಟ್ಟೆ. ಬಟ್ ಅವ್ರು ಹೇಳ್ತಾ ಇದ್ರಲ್ಲಿ ನಂಗೆ ಏನೋ ಒಂಥರ ಆ, ಆ, ವ್ಯಂಗ್ಯ ಇತ್ತು ಅಂತ ಅನಿಸ್ತು. ಬಟ್ ಏನು ಮಾಡಕ್ಕಾಗಲ್ಲ. ಬಟ್ ನನಗೆ ಒಂದ್ ಸ್ವಲ್ಪ ಬೇಜಾರಾಯ್ತು, ಪ್ಯಾನ್ ಇಂಡಿಯಾ ಮಾಡಕ್ ಹೋಗಿ ಆ, ಈ ರೀತಿ ಕನ್ನಡ ಸಿನಿಮಾ ಯಾರ್ಯಾರ್ದೋ ಬಾಯಲ್ಲಿ ಸಿಕ್ಕಾಕೋತಾ ಇದೆಯಲ್ಲ ಅಂತ. ನಾನು ಒಂದು ಕನ್ನಡ ಸಿನಿಮಾನ ನೋಡೋಣ ಹೇಗಿರುತ್ತೆ, ಬೇರೆ ರಾಜ್ಯದಲ್ಲಿ ನಮ್ ಕನ್ನಡ ಸಿನಿಮಾ ನೋಡೋಕೆ ಹೇಗಿರುತ್ತೆ ನೋಡೋಣ ಅಂತ ಹೋಗಿ ನೋಡಕ್ ಹೋದೆ. ಬರೀ ನಾನು ಲಾಸ್ಟ್ ನಾನು ಫಸ್ಟ್ ಐದು ಜನ ಟಿಕೆಟ್ ತಗೊಂಡಿದ್ದಾರೆ ಅಂತಂದ್ರು, ಬಟ್ ಲಾಸ್ಟ್ ಅಲ್ಲಿ ಹತ್ತು ಜನ ಇದ್ರು. ಸೊ ಹತ್ತು ಜನ ಒಂದು ಥಿಯೇಟರ್ ಕುತ್ಕೊಂಡು ನೋಡ್ದು, ಚೆನ್ನಾಗಿತ್ತು ಫಿಲಂ ಮಾತ್ರ ಸೂಪರ್ ಆಗಿದೆ. ಸೆಕೆಂಡ್ ಹಾಫ್ ಅಂತೂ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇದೆ. ದಯವಿಟ್ಟು ಫಿಲಂ ನೋಡಿ, ಸಖತ್ತಾಗಿದೆ. ನಾನು ಹೇಳ್ಬೋದು ಆ, ಅರ್ಥ ಆಗಲ್ಲ ಏನಾಗಲ್ಲ, ಬಟ್ ಒಂದ್ ಸ್ವಲ್ಪ ಗಮನ ಇಟ್ಟು ಫಿಲಂ ನ ಕೇಳಿ ನೋಡಿ, ಸೂಪರ್ ಆಗಿ ಅರ್ಥ ಆಗುತ್ತೆ. ಒಂದು ಅದ್ಭುತ ಚಿತ್ರ ಅಂತ ಹೇಳ್ಬೋದು you I. Upendra ಅವ್ರಿಗೆ ಉಪೇಂದ್ರ ಅವರೇ ಸಾಟಿ. ಸೊ ಅಂತಹ ಚಿತ್ರ ಇದು. ನೀವೆಲ್ಲ ನೋಡ್ತೀರಾ ಅಂತ ಅನ್ಕೋತೀನಿ. ಮತ್ತೆ ಇದು ಇನ್ನೊಂದೇನಂದ್ರೆ, ಇದು ಯಾವ್ದೇ ನೆಗೆಟಿವಿಟಿಗೋಸ್ಕರ ಮಾಡಿರೋ ವಿಡಿಯೋ ಅಲ್ಲ. ಥಿಯೇಟರ್ಗಳು ಖಾಲಿ ಖಾಲಿ ಅಂತ ಈ ವಿಡಿಯೋನ ಹಾಕೊಂಡು ಬೇರೆ ಕನ್ನಡ ಥಿಯೇಟರ್ಗಳು ಖಾಲಿ ಖಾಲಿ ಅಂತ ತೋರ್ಸೋದು ಆ ಥರ ಎಲ್ಲ ಮಾಡಬೇಡಿ ಅಂತ ಹೇಳ್ತಾ, ಆ ಒಂದು ಅದ್ಭುತವಾದ ಫಿಲಂ ನೋಡಿದ್ಕೆ ನನ್ಗೂ ಖುಷಿ ಇದೆ. ನಿಮ್ಗೂ ಇಷ್ಟ ಆಗಿರುತ್ತೆ ಈ ವಿಡಿಯೋ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಸೂಪರ್ ಆಗಿದೆ ಫಿಲಂ, ನೋಡಿ.